ಬಾಡಿ ಹುಡುಕಿಸ್ಕೊಡಿ ಬೇಗ ಅನ್ನುವಂಥದ್ದು ಮನವಿ ಮಾಡ್ಕೊಳ್ತಾ ಇರುವಂಥದ್ದು.
ಇಲ್ಲ, ಅಲ್ಲಿ ಹೋಗಿದ್ವಿ ನಾವು. ಅಲ್ಲಿ ಎಲ್ಲಿ ಎಕ್ಸ್ಕವೇಷನ್ ಎಲ್ಲಿ ನಡೀತಾ ಇದೆ, ಎಲ್ಲಿ ಸರ್ಚ್ ನಡೀತಾ ಇದೆ, ಅದಕ್ಕಿಂತ ಜಾಸ್ತಿ ಬಿಯಾಂಡ್ ನಮಗೂ ಹೋಗೋಕ್ಕಾಗಲ್ಲ. ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಯಾಕಂದರೆ ಮಿಲಿಟ್ರಿ ಅವರು they are making an operations. ಈಗ ರೆಸ್ಕ್ಯೂ ಆಪರೇಷನ್ಸ್ ನಡೀತಾ ಇದೆ. So we to wait for the rescue operations. In case ಅವ್ರು ಹೇಳ್ದಂಗೆ ಅವ್ರ ಫ್ಯಾಮಿಲಿಯವ್ರು ಏನಾನ ಅದರಲ್ಲಿ ಇನ್ಸಿಡೆಂಟ್ನಲ್ಲಿ ಅಲ್ಲಿ ಸಿಲುಕಿ ತೀರೋಗಿದ್ರೆ ಖಂಡಿತವಾಗ್ಲೂ ಬಾಡಿ ಸಿಗಲಿಕ್ಕೆ ಏನು ಅಲ್ಲೊಂದು ಎಕ್ಸ್ಕವೇಷನ್ ನಡೀತಾ ಇದೆ, ಸಿಗುತ್ತೆ. ಅದೊಂದು ನಾನು ಅದ್ರ ಬಗ್ಗೆ ಹೇಳಕ್ ಬರಲ್ಲ. I don't know whether they ಅಲ್ಲಿ ಇದ್ದಿದ್ದಾರೋ ಸಿಲುಕಿದಾರೋ ನನಗೆ ಗೊತ್ತಿಲ್ಲ. ಅವ್ರು ನೀವು ಹೇಳಿರ್ತಕ್ಕಂಥ ಮಾಹಿತಿ ಪ್ರಕಾರ ಅವ್ರು ಕಣ್ಣಾರೆ ನೋಡಿದಿರತಕ್ಕಂಥ ತಾವು ಹೇಳ್ತಾ ಇದ್ದೀರಿ. So we have to wait, ಸ್ವಲ್ಪ ಆಗುತ್ತೆ.
ಸರ್, ಎಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂಥದ್ದು ಕೇರಳ ಸರ್ಕಾರದಿಂದ ಏನಾದ್ರು ಮಾಹಿತಿ ಸಿಕ್ಕಿದೆಯಾ ಅದು?
ಅಲ್ಲ, ಅವ್ರದ್ದು ನಮಗೆ ನಮ್ಮ ಕನ್ನಡಿಗದವರು ಸುಮಾರು ನಮಗಿರ್ತಕ್ಕಂಥ ಮಾಹಿತಿ, ನಮ್ಮ ಇನ್ಫಾರ್ಮೇಷನ್ಸ್ ಇರ್ತಕ್ಕಂಥ ಮಾಹಿತಿ, ನಮಗೆ ಆನ್ಲೈನಲ್ಲಿ ಮಾತನಾಡಿರ್ತಕ್ಕಂಥದ್ದು, ನಮ್ಮ ತಹಸೀಲ್ದಾರ್ ಹತ್ರ ಇರ್ತಕ್ಕಂಥ ಮಾಹಿತಿ, ಸೆಕ್ರೆಟರಿ ಹತ್ರ ಇರ್ತಕ್ಕಂಥ ಮಾಹಿತಿ, 9 ಜನ ಮಿಸ್ಸಿಂಗ್ ಇರ್ತಕ್ಕಂಥದ್ದು ಇದೆ.
ಅಂದರೆ ರಕ್ಷಣೆ ಆಗಿರೋಂಥವ್ರು ಎಷ್ಟು ಜನ ಇದ್ದಾರೆ ಸರ್ ಈ ಕನ್ನಡಿಗರು ಅಂತ?
ಇಲ್ಲಿ ಕ್ಯಾಂಪ್ನಲ್ಲಿ ಸುಮಾರು 10 ಜನ ಇದ್ದಾರೆ. ಅವ್ರಿಗೇನು ಮೇಜರ್ ಏನಾಗಿಲ್ಲ. ಕನ್ನಡಿಗರಂತ ಯಾರು ನಮಗೆ ಸಿಕ್ಕರು ಅವ್ರಿಗೆ ಕ್ಯಾಂಪ್ನಲ್ಲಿ ರಿಸ್ಟೋರ್ ಮಾಡಿಟ್ಟಿದ್ದೀವಿ. ಕನ್ನಡಿಗರು ಇರಲಿ ಅಥವಾ ಯಾರೇ ಇರಲಿ, ನಮ್ಮ ಏನು ರೆಸ್ಕ್ಯೂ ಕ್ಯಾಂಪ್ನಾಗ ಯಾರು ಬಂದಿದ್ದಾರೆ, ಖಂಡಿತವಾಗ್ಲೂ ನಾನು ಹೋಗ್ತೀನಿ. ಸರ್ಕಾರ ವತಿಯಿಂದ ನಮ್ಮ ಕಡೆಯಿಂದ ಏನು ಕೊಡಬೇಕು, ಅವ್ರಿಗೇನು ಚಿಕಿತ್ಸೆ ಆಗಬೇಕು, 100% ಮಾಡ್ತೀವಿ.
ಕೇರಳ ಸರ್ಕಾರ ಈಗ ಸಾಕಷ್ಟು ಜನರನ್ನ ಹೆಲ್ಪ್ ಕೇಳ್ತಾ ಇದ್ದಾರೆ ಸರ್. ಸರ್, ರಾಜ್ಯದಿಂದ ಏನು ಹೆಲ್ಪ್ ಮಾಡೋಕೆ ಸಿದ್ಧ ಇದ್ದೀರಾ ಅಂತ?
ಅಲ್ಲ, ಈಗ ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ನಮ್ಮನ್ನು ಇಲ್ಲಿ ಕಳಿಸಿದ್ದಾರೆ. ಮುಖ್ಯಮಂತ್ರಿಯವರು ನನಗೆ ಹೇಳಿರ್ತಕ್ಕಂಥ ಒಂದು ಏನು ನಿದರ್ಶನ ಇದೆ, ಕೇರಳದ ಸರ್ಕಾರಕ್ಕೆ, ಕೇರಳದ ಜನಕ್ಕೆ ಯಾವುದೇ ರೀತಿಯಾದ ಸಪೋರ್ಟ್ ಬೇಕಿದ್ರೆ ಕರ್ನಾಟಕ ಸರ್ಕಾರ ಅವ್ರು ಏನು ಕೇಳ್ತಾರೆ ಅದನ್ನೆಲ್ಲ ಸಹಕಾರ ಮಾಡಲಿಕ್ಕೆ ನಾವು ಇದು ಸಿದ್ಧ ಇರೋದು ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈಗ ದುರಂತ ನಡೆದ ಸ್ಥಳಕ್ಕೆ ಹೋಗಿದ್ರೆ ಸರ್, ಏನು ಅನ್ನಿಸ್ತು ಸರ್ ನೋಡಿದ ತಕ್ಷಣ ಅದನ್ನು?
ಅಲ್ಲ, ನಾನು ಭಾಳಷ್ಟು ಇಂಥ ಆ್ಯಕ್ಟಿವಿಟೀಸ್ಗಳು ಇಂಥ ಒಂದು ಸಂದರ್ಭದಲ್ಲಿ ಆಕ್ಸಿಡೆಂಟ್ಸ್ಗಳಲ್ಲಿ ಹೋಗಿದ್ದೀನಿ. ಇದು ಒಂದು ದೊಡ್ಡ ಡಿಸಾಸ್ಟರ್, ಇದು ನೋಡೋಕ್ಕೂ ಆಗಲ್ಲ. ಯಾಕಂದ್ರೆ ಒಂದೇ ಜಾಗದಲ್ಲಿ ಹೋಗಿ ನಿಂತು ನೋಡ್ಲಿಕ್ಕೂ ಆಗೋದಿಲ್ಲ. ಸೊ ಬಹುತೇಕ ಹೊಸ ಕ್ಯಾಶುಯಾಲಿಟಿ ಏನಿಲ್ಲ, ಯಾಕಂದ್ರೆ ಭಾಳ ಜನ ಅಲ್ಲಿಂದ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ಈಗ ಯಾರು ಹೋಗಿದ್ದಾರೆ, ಯಾರು ಅದರ ಸಿಲುಕಿದ್ದಾರೆ, ಯಾರು ತೀರ್ಕೊಂಡು ಹೋಗಿದ್ದಾರೆ, ಯಾರು ಬಾಡಿನ ಎಕ್ಸ್ಕವೇಷನ್ ಮಾಡ್ತಕ್ಕಂಥದ್ದು it's a challenging task.
ಇವಿಷ್ಟು ಸಂತೋಷ್ ಲಾಡ್ ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, TV9 Kerala.
ಇನ್ನು ಕೇರಳ ದುರಂತದ ವಿಚಾರಕ್ಕೆ ಬರೋದಾದ್ರೆ, ವಯನಾಡ್ನಲ್ಲಾಗಿರುವಂತಹ ಭೀಕರ ಭೂಕುಸಿತದಲ್ಲಿ 282 ಮಂದಿ ಈವರೆಗೆ ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಇದೆ. ವಯನಾಡ್ನಲ್ಲಾಗಿರುವಂತಹ ಭೂಕುಸಿತ ಸುಮಾರು 282 ಮೃತದೇಹಗಳು ಈಗ ಪತ್ತೆ ಆಗಿರುವಂತದ್ದು. ಸಂಪೂರ್ಣವಾಗಿ ಸ್ತಬ್ಧವಾದಂತಹ ಮೇಪಾಡಿಯ ಪ್ರವಾಸೋದ್ಯಮ. ಚೂರಲ್ಮಲಾಗೆ ತೆರಳುವಂತಹ ರಸ್ತೆಯಲ್ಲಿ ರೆಸಾರ್ಟ್ಗಳೆಲ್ಲವೂ ಕೂಡ ಬಂದಾಗಿದೆ. ಪ್ರವಾಸಿಗರ ಪಾಲಿಗೆ ಸ್ವರ್ಗವಾಗಿದ್ದಂತಹ ಪ್ರದೇಶ ಇದು. ಆದ್ರೆ ಈಗ ಸೂತಕದ ಛಾಯೆ ಅಲ್ಲಿ ಮೂಡಿರೋದು. ಬಿಕೋ ಅಂತಿರುವಂತಹ ಮೇಪಾಡಿಯ ಟೀ ಎಸ್ಟೇಟ್ಗಳು. ಬಹಳಷ್ಟು ಮಂದಿ ಮಾನ್ಸೂನ್ನಲ್ಲಿ ಈ ಮುಂಗಾರು ಸಂದರ್ಭದಲ್ಲಿ ಇಲ್ಲಿಗೆ ಪ್ರವಾಸಕ್ಕೆ ಅಂತ ಹೋಗ್ತಾ ಇದ್ರು. ಬಹಳ ಇಂಡಿಯಾದಲ್ಲೇ ಲಾಂಗೆಸ್ಟ್ ಅಂತ ಜಿಪ್ ಲೈನ್ ಕೂಡ ಈ ಸಂದರ್ಭದಲ್ಲಿ ಬರುತ್ತೆ. ಈ ಒಂದು